ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಭಾನುವಾರದ್ದು ಇದು ವಿಡಿಯೋ ಬಂದುಬಿಟ್ಟು ಸ್ನೇಹಿತರೆ, ಭಾನುವಾರ ದಿನ ಬೆಳಗ್ಗೆ ಬಂದುಬಿಟ್ಟು ಟಿಫನಿಗೆ ಬಂದು ಟೊಮೊಟೊ ಬಾತ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ನಾನು ರೆಸಿಪಿ ಯಾವುದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಯಾವುದೇ ರೆಸಿಪಿ ಆಗಲಿ ನಾನೊಂದು ಸಲ ಮಾಡಿ ಅದನ್ನು ತಿಂದ್ಬಿಟ್ಟು ರುಚಿ ನೋಡಿ ನಂತರದಲ್ಲೇ ಶೇರ್ ಮಾಡ್ಕೊಳ್ಳೋದು. ಹಾಗಾಗಿ ನೆಕ್ಸ್ಟು ಯಾವಾಗಾದರೂ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನೋಡ್ಕೊಂಬನ್ನಿ, ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, ಕೋಗಿಲೆ ನೋಡಿ ಎಷ್ಟು ಚಂದ ಕೂಗ್ತಾ ಇದೆ ಅಲ್ಲ. ಸ್ಟಾಪ್ ಮಾಡ್ತು ನೋಡಿ, ವಿಡಿಯೋ ಮಾಡೋಣ ಅಂದರೆ ಸ್ಟಾಪ್ ಮಾಡ್ತು. ಫುಲ್ಲು ಮಳೆ ಬರೋ ಥರ ಮೋಡ ಆಗಿದೆ. ಸುಮ್ಮನೆ ಹನಿ ಅಷ್ಟೇ ಸ್ನೇಹಿತರೆ, ಜೋರು ಮಳೆ ಏನಿಲ್ಲ. ಹಾಗೆ ನಮ್ಮ ಗುಲಾಬಿ ಗಿಡಗಳು ಹೂವು ಎಲ್ಲ ನೆನ್ನೆ ತೊಗೊಂಡು ಬಂದಿಲ್ಲ, ಇದು ಹಾಗೆ ಬಿಟ್ಟಿದ್ರಲ್ವ, ಎಲ್ಲ ಒಣಗೋಗಿದೆ. ಅಂದರೆ ಎಲ್ಲ ಬಿಚ್ಕೊಂಡಿದೆ ಹೂವು ಎಲ್ಲ. ಇವೆಲ್ಲ ಮೊಗ್ಗುಗಳಾಗಿದೆ ನೋಡಿ. ಹಾಗೆ ನನ್ನ ಮಗ ಬಂದ್ಬಿಟ್ಟು ಬಟ್ಟೆ ಒಣಗಾಕ್ತಾ ಇದ್ದಾನೆ, ನಾನು ನೋಡಿದ್ರೆ ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡು ಒಣಗಾಕೋಣ ಅಂತ ತೊಗೊಂಡು ಬಂದ್ವಿ. ನನ್ನ ಮುದ್ದು ಬಂಗಾರಿ ಬಟ್ಟೆ ಒಣಗಾಕ್ತಾ ಇದೆ. ಸ್ವಲ್ಪ ನಂಗೆ ಹುಷಾರಿಲ್ಲದೆ ಇರೋದ್ರಿಂದ ಮಕ್ಕಳೇ ಮಾಡಿಕೊಡ್ತಾರೆ, ಇನ್ಯಾರು ಮಾಡಿಕೊಡ್ತಾರೆ ಹೇಳಿ ಸ್ನೇಹಿತರೆ. ನಮ್ಮ ಮಕ್ಕಳು ನಮಗೆ ಕೆಲಸ ಮಾಡಿಕೊಡ್ದೆ ಅಲ್ವಾ. ಹಾಗೆಯೇ ಕಣ್ಗಿಲೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗಾಗಿದೆ. ಇದಂತೂ ದುಂಡು ಮಲ್ಲಿಗೆ ಮೊನ್ನೆ ನಾವು ಊರಿಂದ ಬರೋ ದಿನ ತೊಗೊಂಡು ಬಂದ್ವಲ್ವ, ಆ ಗಿಡ ಎಷ್ಟು ಚೆನ್ನಾಗಿ ಮೊಗ್ಗಾಗಿದೆ ನೋಡಿ. ಹಾಗೆಯೇ ಸೊಪ್ಪು ಎಲ್ಲ ಬಂದ್ಬಿಟ್ಟು ಇದಾಗಿದೆ, ತೊಗೊಂಡೋಗಿ ಮಾಡಬೇಕು, ಮಾಡೋಣ. ಮಳೆ ಬಂತು ಸ್ನೇಹಿತರೆ, ಫುಲ್ ಆ ಕಡೆಯಿಂದ ಜೋರು ಮಳೆ. ಇಲ್ಲ ಇಲ್ಲ ಹಾಕು, ಏನಾಗಲ್ಲ, ಗಾಳಿಗೆ ಒಣಕ್ಕಂತವೆ. ಬಂದರೆ ಬರುತ್ತೆ ಒಳಗಡೆ, ಮತ್ತೆಲ್ಲ ಹಾಕೊಂಡು ಕೂಡಲಿ. ಆ ಕಡೆಯಿಂದ ಜೋರು ಮಳೆನೇ ಬಂದೇ ಬಿಡ್ತು ಸ್ನೇಹಿತರೆ. ಕ್ಲಿಪ್ ಹಾಕೋಣಮ್ಮ, ಎಲ್ಲಿ ಕ್ಲಿಪ್ಸ್ ಎಲ್ಲ ಸ್ವಲ್ಪನೇ ಅಷ್ಟೇ, ಸುಮ್ಮನೆ ಜೋರಿಲ್ಲ ಏನಿಲ್ಲ. ನೆನಿಬೇಡ್ರಪ್ಪ ಮಳೆಯಲ್ಲಿ, ಬರ್ರೋ ಈ ಕಡೆ ಸಾಕು, ಆಮೇಲೆ ಒಣಕಣನ್ ಬರ್ರಿ. ಹರ್ಷ ಗುಂಡ ಬಾ. ಮಕ್ಕಳಿಗೆ ಮಳೆಯಲ್ಲಿ ಆಟ ಆಡ್ಬೇಕಂದ್ರೆ ಖುಷಿ. ನಾವು ಹಾಗೆ ಸ್ನೇಹಿತರೆ, ಚಿಕ್ಕ ಮಕ್ಕಳಿದ್ದಾಗ ನಮ್ಮ ಮನೆ ಮುಂದೆ ದೇವಸ್ಥಾನ ಇತ್ತು, ತುಂಬ ಆಟ ಆಡ್ತಾ ಇದ್ವಿ ನೀರಲ್ಲೆಲ್ಲ. ಮತ್ತೆ ಜೋರಾಯ್ತು, ಆಮೇಲೆ ತಗೊಳ್ಳೋಣ. Hi friends, good evening. ನೋಡಿ ಮಳೆ ಬರ್ತಾನೇ ಇದೆ. ಮಳೆ ಬಂದ್ಬಿಟ್ಟು ಎಲ್ಲ ಯಾವ ರೀತಿ ಆಗಿದೆ ನೀರೆಲ್ಲ. ಹಾಂ ತಗೊಳಪ್ಪ ಸಾಕು, ಬರ್ತಾ ಇದೆ ಮಳೆ. ನೀ ಮಗ ಬಂದ್ಬಿಟ್ಟು ಛತ್ರಿ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಡಡ್ಡ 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 ಹಾಂ ತೊಳಪ್ಪ ಬಂಗಾರಿ, ಹೂವು ತೊಳೆ ಮಗ. ನಾನು ನೆನಿತೀನಿ ಆಮೇಲೆ. ಕಿತ್ಕೋ ಬೇಗ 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 ನೆನಿತೀಯಾ? ಹ್ಞೂ ಹನಿ ಹನಿ ಬರ್ತಾನೇ ಇದೆ ಸಣ್ಣ, ಜೋರೇನಿಲ್ಲ. ಬಟ್ಟೆ ನಮ್ಮ ಇವತ್ತೇನು ಒಣಗಿಲ್ಲ, ಒಳಗಡೆ ತೊಗೊಂಡೋಗಿ ಹಾಕಬೇಕು.
ತಗೊಂಡೋಗ್ಬೇಕಿಲ್ಲ.
ಹಾಂ,
ಹೋಗಿಲ್ಲ ಕೂತು.
ಕೋಗಿಲೆ ನೋಡಿ ಎಷ್ಟು ಚಂದ ಕೂಗ್ತಾ ಇದೆ.
ಬಂದಾಯ್ತು.
ಈಗ ಬಂದಾಯ್ತಾ?
ಬಂದಾಯ್ತು.
ದಿನ ಹಂಗೆ ಮಾಡತ್ತದು. ಹಿಂಗೆ ಹೇಳ್ತಾ ಇರ್ತೀನಿ ವಿಡಿಯೋ ಮಾಡ್ಕೊಳೋಣ ಅನ್ನೋಷ್ಟರಲ್ಲಿ ಅಲ್ಲಿಗೆ ಸ್ಟಾಪ್. ಮತ್ತು ವಿಡಿಯೋ ಏನಿದು ಮಾಡಿರ್ತೀನಲ್ಲ ಅವಾಗ ಕೂಗುತ್ತೆ ಅಂತ ಕೋಗಿಲೆ ಅದು. ಅಷ್ಟು ಎಲ್ಲ ಕಿತ್ಕೊಂಡನಪ್ಪ ಅಣ್ಣ. ಏಯ್ ಅದು ಎಳೆ ಮಗು, ಎಳೆ ಮಗು. ಹಾಂ ಚೆನ್ನಾಗಿದೆಯಾ, ಬಾರಪ್ಪ. ಬಾ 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 ಬಾ, ಚೆನ್ನಾಗಿದ್ದೀ ಬಾ, ನೆನಿಬೇಡ. ಛೇ. ನಮಸ್ಕಾರ ಸ್ನೇಹಿತರೆ, ಮಳೆಯಲ್ಲಿ ನೋಡಿ ನನ್ನ ಮಕ್ಕಳು ಯಾವ ರೀತಿ ಆಟ ಆಡ್ತಾಯಿದ್ದಾರೆ ಅಂತೇಳಿ. ಕೊನೆಗೂ ಬಟ್ಟೆ ಅಂತೂ ಒಣಗಲೇ ಇಲ್ಲ ಸ್ನೇಹಿತರೆ, ಮಳೆ ಹನಿ ಬರ್ತಾನೇ ಇತ್ತು. ಹಾಗಾಗಿ ಅಮ್ಮ ಒಳಗಡೆ ತೊಗೊಂಡು ಬಂದು ಹಾಕ್ಬಿಡೋಣಮ್ಮ, ಮತ್ತು ಸಾಯಂಕಾಲ ಆಗ್ತಾಯಿದೆ ಅಂತೇಳಿ ಮಗ ಮತ್ತೆಲ್ಲ ಇನ್ನೊಂದು ಸಲ ನೀರು ಹಾಕಿ ಹಿಂಡ್ಕೊಳ್ತಾ ಇದ್ದಾನೆ. ಅದರಲ್ಲಿ TV ಬೇರೆ ಸ್ವಲ್ಪ ಯಾಕೆ ಚಾನಲ್ಗಳೆಲ್ಲ ಸ್ವಲ್ಪ ಬರ್ತಾ ಇರಲಿಲ್ಲ, ಅದಕ್ಕೆ ಹೇಳ್ತಾ ಇದ್ದೆ ಫೋನ್ ಮಾಡಿ ಹೇಳಮ್ಮ ಅವರಿಗೆ ಅಂತೇಳಿ. ಹೀಗೆ ಮಾತಾಡ್ಕೊಳ್ತಾ ಹಾಗೆ ಹೂವಿನ ಗಿಡದಲ್ಲಿ ಹೂವು ಎಲ್ಲ ಸ್ವಲ್ಪ ಆಗಿತ್ತಲ್ಲ, ಅದು ಮತ್ತೆ ಸಂಜೆ ಆಯ್ತಂದ್ರೆ ಮತ್ತೆ ಮಳೆಗೆಲ್ಲ ಸ್ವಲ್ಪ ನೀರು ಹಿಡಿದ್ಬಿಡುತ್ತೆ, ಹೂಗಳೆಲ್ಲ ಅರಳಿದ್ರೂ ಚೆನ್ನಾಗಿರಲ್ಲ. ಹಾಗಾಗಿ ಅದನ್ನು ಎಲ್ಲ ತೊಗೊಂಡು ಹೂವು ಎಲ್ಲ ತೊಗೊಂಡು ಬಂದ್ವಿ. ನಂತರದಲ್ಲಿ ಮಳೆಯನ್ನೇ ಜೋರಾಯಿತು ಅಂತೇಳಿ ಚಿಕ್ಕ ಮಗನೂ ಕೆಳಗಿದ್ದಾನೆ, ಅವನು ಓಡಿ ಬಂದಿದ್ದಾನೆ. ಈ ರೀತಿಯಾಗಿ ಮಕ್ಕಳು ಆಟ ಆಡ್ತಿರ್ತಾರೆ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ. ಮಳೆಯಲ್ಲಿ ಮಕ್ಕಳ ಜೊತೆಯಲ್ಲಿ ನನ್ನ ಭಾನುವಾರದ ದಿನಚರಿ ಈ ರೀತಿಯಾಗಿ ಪ್ರಾರಂಭ ಆಗಿತ್ತು ಸ್ನೇಹಿತರೆ.
ಹಾಗೆಯೇ ಇಲ್ಲಿ ಸಂಜೆಗೆ ಅಡುಗೆ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿಯಾಗಿ ಮುದ್ದೆ ಸಾಂಬಾರು ಊಟ ಮಾಡಬೇಕು ಅನ್ನಿಸ್ತಾಯಿತ್ತು. ಹಾಗಾಗಿ ಹುಳಿ ಸಾಂಬಾರು ಊಟ ಮಾಡಬೇಕು ಅನ್ನಿಸ್ತಾಯಿತ್ತು. ಅದರಲ್ಲೂ ಅಡುಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಸ್ಬೆಂಡ್ ಬಂದುಬಿಟ್ಟು ಊರಲ್ಲಿ ಏನೋ ಸ್ವಲ್ಪ ಇದು ಇದೆ ಅಂತೇಳಿ ಅವರು ಊರಿಗೆ ಹೋಗಿದ್ದರು. ನಾನು ಇಬ್ಬರು ಮಕ್ಕಳಷ್ಟೇ ಇದ್ದಿದ್ದು. ನಂತರದಲ್ಲಿ ಅಡುಗೆ ಮಾಡೋದಕ್ಕೆ ಮುದ್ದೆನೂ ಮಾಡಬೇಕು, ಬಿಸಿಯಾಗಿ ಊಟ ಮಾಡಬೇಕು ಅಂತೇಳಿ ಮಳೆ ಬೇರೆ ಬರ್ತಾಯಿತ್ತಲ್ವ. ಹಾಗೆ ಇನ್ನೊಂದು ಕಡೆ ಏನು ಮಾಡಿದ್ದೀನಿ, ಕುಕ್ಕರಲ್ಲೆಲ್ಲ ಅನ್ನ ಮಾಡೋದಕ್ಕೆ ಹೋಗಲಿಲ್ಲ, ಪಾತ್ರೆಯಲ್ಲೇ ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟು ಒಂದು ಕಡೆ ಮೊಟ್ಟೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಇಬ್ಬರಿಗೂ ಸ್ವಲ್ಪ ಅವರಿಗೂ ನೆಗಡಿ ಸ್ವಲ್ಪ ಬಂದಿರೋ ಥರ ಅನ್ನಿಸ್ತಾಯಿತ್ತು. ಹಾಗಾಗಿ ಮೊಟ್ಟೆ ಎಲ್ಲ ಬೇಯಿಸಿ ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಮೊಟ್ಟೆ ಮೇಲೆ ಹಾಕಿ ಕೊಟ್ವಿ ಅಂತಂದರೆ ನೆಗಡಿ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಅದಕ್ಕೋಸ್ಕರ ಇಟ್ಟಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಗಂಜಿ ಬಸಿತಾ ಇದ್ದೀನಿ ಅನ್ನದ್ದು. ಯಾಕೋ ನಾನು ಒಂದೊಂದು ಸಲ ಸಂಜೆ ಟೈಮು ಯಾಕಪ್ಪ ಇದು ಪಾತ್ರೆಯಲ್ಲಿ ಮಾಡಿಬಿಡ್ತೀನಿ ಅನ್ನ ಅಂತಂದ್ರೆ ಅದರಲ್ಲೇ ಇನ್ನೊಂದು ಪಾತ್ರೆಗೆ ಯಾವುದಕ್ಕಾದ್ರೂ ತೆಗೆದಿಟ್ಬಿಡ್ತೀನಿ. ಅನ್ನ ತೆಗೆದಿಟ್ಟು ನಂತರದಲ್ಲಿ ಅದಕ್ಕೇ ನೀರು ಹಾಕಿ ಮುದ್ದೆ ಮಾಡಿಬಿಡ್ತೀನಿ. ಹಾಗಾಗಿ ಸರಿ ಹೋಗುತ್ತೆ ಅನ್ನೋದಕ್ಕೆ ಒಂದೊಂದು ಸಲ ಆ ರೀತಿಯಾಗಿ ಮಾಡ್ತೀನಿ. ಒಂದೇ ಗ್ಲಾಸ್ ಅಕ್ಕಿದು ಒಂದು ಮುಕ್ಕಾಲು ಗ್ಲಾಸ್ ಅನ್ನ ಅಕ್ಕಿ ಅನ್ನ ಮಾಡಿಬಿಟ್ರೆ ಅದೇ ಇನ್ನೂ ಹೆಚ್ಚಿಗೆ ಆಗೋಗುತ್ತೆ ಸ್ನೇಹಿತರೆ. ಹಾಗಾಗಿ ನಂತರದಲ್ಲಿ ಸಾಂಬಾರಿಗೆಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಲ್ಲೇ ಇದು ಮಾಡ್ಕೊಂಡಿದ್ದೀನಿ. ಹಾಗೆ ತರಕಾರಿದು ಕಡಲೆಕಾಳು ಹಾಗೆಯೇ ಒಂದೆರಡು ಆಲೂಗಡ್ಡೆನೂ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಇವತ್ತು ಸಾಂಬಾರು ಸ್ಪೆಷಲ್ ಏನಪ್ಪ ಅಂತಂದರೆ ತೆಂಗಿನಕಾಯಿನ ಚಿಕ್ಕದಾಗಿ ಕಟ್ ಮಾಡಾಕ್ಬಿಟ್ಟು ಪೀಸಸ್ ಮಾಡಿಬಿಟ್ಟು ಕಟ್ ಮಾಡಿ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸಖತ್ತಾಗಿರುತ್ತೆ ಇದು ಮಾತ್ರ ಸಾಂಬಾರು ಬಂದು. ಅದು ಊಟ ಮಾಡೋವಂಥವ್ರಿಗೆ ಅದ್ರ ರುಚಿ ಗೊತ್ತಿರುತ್ತೆ ಸ್ನೇಹಿತರೆ. ಹಾಗಾಗಿ ನಮಗಂತೂ ಇಷ್ಟ. ಹಾಗಾಗಿ ನಮ್ಮ ತುಮಕೂರು ಬೆಂಗಳೂರು ಸೈಡ್ ಈ ಕಡೆ ಎಲ್ಲ ಅಂತ ಅಂದ್ಬಿಟ್ರೆ ಖಂಡಿತವಾಗ್ಲೂ ಈ ಸಾಂಬಾರಂತೂ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಏನು ಕಡಲೆಕಾಳು ಸಾಂಬಾರು ಮಾಡಿರೋ, ಕಡಲೆಕಾಳಾಗಲಿ ಮೊಳಕೆ ಹುರುಳಿಕಾಳಾಗಲಿ ಈ ರೀತಿಯಾಗಿ ಕಾಳು ಸಾಂಬಾರು ಮಾಡಿರೋ ಅಂದರೆ ತೆಂಗಿನಕಾಯಿ ಹೆಚ್ಚಾಕಿ ಖಂಡಿತವಾಗ್ಲೂ ಮಾಡ್ತಾರೆ. ಇಷ್ಟಪಡೋದು ನಮ್ಮೂರ ಕಡೆ ಅಂತೂ ಖಂಡಿತ ಇಷ್ಟ ಆಗುತ್ತೆ. ನಂತರದಲ್ಲಿ ಬಂದ್ಬಿಟ್ಟು ಇಲ್ಲಿ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಗೆಯೇ ಕರಿಬೇವು ಹಾಕ್ಕೊಂಡು ಅದು ಸ್ವಲ್ಪ ಇದಾಗಿದ್ದ ನಂತರದಲ್ಲಿ ಕರಿಬೇವು ನೋಡಿ ಈ ರೀತಿಯಾಗಿ ನನ್ನ ಕೈಯಲ್ಲಿ ಸ್ವಲ್ಪ ಇದನ್ನು ಮುರಿದು ಇದು ಪುಡಿ ಮಾಡಿ ಹಾಕ್ತೀನಿ. ಅಂತಂದರೆ ಯಾಕಪ್ಪ ಅಂತಂದರೆ ಅದು ಚಿಕ್ಕ ಚಿಕ್ಕದಾಗಿತ್ತು ಅಂತಂದರೆ ಸುಮ್ಮನೆ ತಿಂತಾರೆ, ಇಲ್ಲ ಅಂತಂದರೆ ತೆಗೆದಿಟ್ಟು ತಿಂತಾರೆ. ಹಾಗಾಗಿ ಅದನ್ನೇನಾದರೂ ಈ ರೀತಿಯಾಗಿ ಸ್ವಲ್ಪ ಇದನ್ನು ಮಾಡಿ ಹಾಕಿದ್ವಿ ಅಂತಂದರೆ ಸಿಗೋದಿಲ್ಲಲ್ಲ. ಹಾಗಾಗಿ ನಂತರದಲ್ಲಿ ಅದೆಲ್ಲ ಫ್ರೈ ಆಗಿದೆ. ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಇಲ್ಲಿ ಟೊಮೊಟೊ ಹಾಗೆಯೇ ತೆಂಗಿನಕಾಯಿ, ಒಂದೋಳು ತೆಂಗಿನಕಾಯಿನ ಅವಾಗಿನ ಒಡೆದಿದ್ದು ಫ್ರೆಶ್ ತೆಂಗಿನಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಒಗ್ಗರಣೆಯಲ್ಲೂ ಸ್ವಲ್ಪ ಫ್ರೈ ಮಾಡ್ಕೊಂಡ್ವಿ ಅಂತಂದರೆ ಸಾಂಬಾರು ಏನು ಮಾಡುತ್ತೆ, ತುಂಬಾ ರುಚಿ ಕೊಡುತ್ತೆ ಮತ್ತು ಚೆನ್ನಾಗಿರುತ್ತೆ. ಇನ್ನು ನೀರು ಒಡೆಯೋದಿಲ್ಲ ಸಾಂಬಾರು. ಈ ತೆಂಗಿನಕಾಯಿ ನಾವು ಒಗ್ಗರಣೆಯಲ್ಲಿ ನಾವೇನಾದರೂ ಒಗ್ಗರಣೆ ಮಾಡ್ಕೊಳ್ಳೋದಲ್ಲೇ ಹಾಗೆ ಡೈರೆಕ್ಟ್ ಹಾಕ್ಬಿಟ್ವಿ ಅಂತಂದರೆ ಏನಾಗುತ್ತೆ, ಸಾಂಬಾರು ಒಂಥರ ಕಾಳು ಒಂದು ಕಡೆ ನೀರೊಂದು ಕಡೆ ಈ ರೀತಿಯಾಗಿ ಸಾಂಬಾರು ಇದಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಒಗ್ಗರಣೆಯಲ್ಲೇ ನಾವು ತೆಂಗಿನಕಾಯಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು ಸ್ನೇಹಿತರೆ, ಅವಾಗ ಚೆನ್ನಾಗಿರುತ್ತೆ. ನಂತರದಲ್ಲಿ ತೊಳೆದಿಟ್ಕೊಂಡಿದ್ದಂಥ ಕಾಳು ಹಾಗೆಯೇ ಆಲೂಗೆಡ್ಡೆ ಸೇರಿಸಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಡೆಯಲ್ಲಿ ಮುದ್ದೆ ಹಿಟ್ಟಾಕ್ತಾಯಿದ್ದೀನಿ ಸ್ನೇಹಿತರೆ. ಮುದ್ದೆಗೆ ಬಿಸಿ ಬಿಸಿ ಮುದ್ದೆ. ಈ ಕಡೆ ಸಾಂಬಾರು ಒಂದು ಆಗೋಷ್ಟರಲ್ಲಿ, ಮುದ್ದೆ ಆಗೋಷ್ಟರಲ್ಲಿ ಸಾಂಬಾರನ್ನು ರೆಡಿಯಾಗಿ ಹೋಗ್ಬಿಡುತ್ತೆ. ನೀವು ನೋಡ್ತಾ ಇರಬೇಕಂದ್ರೆ ಯಾವ ರೀತಿ ಇದಾಗುತ್ತೆ ಅಂತೇಳಿ. ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನಮ್ಮ ಮನೇಲಿ ಮುದ್ದೆ ಬಂದುಬಿಟ್ಟು ಸ್ವಲ್ಪ ನಮ್ಮ ಯಜಮಾನ್ರಿಗೆ ಬಂದು ಸ್ವಲ್ಪ ತೆಳುವಾಗಿರಬೇಕು, ನನಗೆ ನನ್ನ ಮಗನಿಗೆ ಬಂದುಬಿಟ್ಟು ಸ್ವಲ್ಪ ಗಟ್ಟಿಯಾಗಿರಬೇಕು. ಈ ಕಡೆ ಪೂರ ಗಟ್ಟಿನೂ ಅಲ್ಲ, ಈ ಕಡೆ ತೆಳುವಾಗಿನೂ ಅಲ್ಲ, ಆ ರೀತಿಯಾಗಿ ಮೀಡಿಯಮ್ ಮಾಡಿರ್ತೀನಿ ನಾನು ಮುದ್ದೆ ಮಾತ್ರ. ನಂತರದಲ್ಲಿ ಕಾಳು ಎಲ್ಲ ಹಾಕಿದಾದ್ಮೇಲೆ ಚೆನ್ನಾಗಿ ಅದು ಫ್ರೈ ಮಾಡಿಕೊಂಡು ನಂತರ ಮಸಾಲೆ ಇರುತ್ತಲ್ವ ರುಬ್ಬಿಟ್ಕೊಂಡಿರುವಂಥ ಖಾರ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ತಿರುಗ್ಕೊಳ್ಬೇಕು. ಅದನ್ನು ಅಷ್ಟೇ ಮಸಾಲೆನೂ ಚೆನ್ನಾಗಿ ಏನು ಒಗ್ಗರಣೆಯಲ್ಲಿ ಸ್ವಲ್ಪ ಚೆನ್ನಾಗಿದು ಆಯಿತು ಅಂತಂದರೆ ತುಂಬಾ ಚೆನ್ನಾಗಿ ರುಚಿ ಬರುತ್ತೆ. ಅದು ಹಸಿ ವಾಸನೆ ಎಲ್ಲ ಹೋಗುತ್ತಲ್ವ, ಅದಕ್ಕೋಸ್ಕರ. ನಂತರದಲ್ಲಿ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಆ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಮಸಾಲೆನೇ ಹಾಕ್ಕೊಳ್ತಿದ್ದೀನಿ ಸ್ನೇಹಿತರೆ, ಇನ್ನೂ ನೀರು ಹಾಕ್ಕೊಂಡಿಲ್ಲ. ಇದು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರದಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ ನಂತರದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ನಾವು ಒಂದು 2ರಿಂದ 3 ವಿಸಿಲ್ ಮಾಡಿಸ್ಕೊಂಡ್ವಿ ಅಂತಂದರೆ ಸಾಂಬಾರು ರೆಡಿಯಾಗುತ್ತೆ ಸ್ನೇಹಿತರೆ. ನಿಮಗೆ ಎಷ್ಟು ಇದು ಬೇಕು ನೋಡಿ ಹಾಕ್ಕೊಳ್ಬೋದು. ನಮಗೆ ಮುದ್ದೆಗೆ ಹಾಗೆಯೇ ಅನ್ನಕ್ಕೆ ಎಲ್ಲ ಬೇಕಲ್ವ, ಹಾಗಾಗಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಮನೇಲಿ ಸಾಂಬಾರು ನಾವು ಹೆಚ್ಚಿಗೆನೇ ಸ್ವಲ್ಪ ಊಟ ಬೇಕು ನಮಗೆ. ಸ್ವಲ್ಪ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಇಷ್ಟಿಷ್ಟೇ ಊಟ ಮಾಡಬೇಕಂದ್ರೆ ಖಂಡಿತವಾಗ್ಲೂ ನಮ್ಮಿಂದ ಸಾಧ್ಯ ಇಲ್ಲ. ಹಾಗಾಗಿ ಹೆಚ್ಚಿಗೆನೇ ಸಾಂಬಾರು ಮಾಡಿದಾಗ ಉಳೀತು ಅಂತಂದರೆ ಏನು ಅದೇನು ಇರುತ್ತೆ, ಏನಾಗೋದಿಲ್ಲ. ಬಿಸಿ ಮಾಡಿಟ್ವಿ ಅಂತಂದರೆ ಏನಾಗಲ್ಲ. ಹಾಗಾಗಿ ಇಷ್ಟಿಷ್ಟೇ ಮಾಡೋ ಅಂತ ಖಂಡಿತವಾಗ್ಲೂ ನನ್ನ ಕೈಲಿಂದ ಸಾಧ್ಯ ಇಲ್ಲ, ಸ್ವಲ್ಪ ಹೆಚ್ಚಿಗೆನೇ ಮಾಡುವಂಥದ್ದು. ಹಾಗೆಯೇ ನೋಡಿ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 2ರಿಂದ 3 ವಿಸಿಲ್ ಮಾಡಿಸ್ಕೊಂಡ್ವಿ ಅಂತಂದರೆ ರುಚಿಯಾಗಿರುವಂಥ ಕಡಲೆಕಾಳು ಸಾಂಬಾರು ರೆಡಿಯಾಗುತ್ತೆ. ನೀವು ಬೇಕಂದರೆ ಒಂದು ಸಲ ಕಡಲೆಕಾಳು ಜೊತೆಗೆ ಬರೀ ಆಲೂಗೆಡ್ಡೆ ಏನು ಹಾಕ್ತಾಯಿದ್ರು ಕಡಲೆಕಾಳು ಹಾಗೆಯೇ ತೆಂಗಿನಕಾಯಿ ಕಟ್ ಮಾಡಿಬಿಟ್ಟು ಚಿಕ್ಕದಾಗಿ ಹಾಕಿ ಮಾಡಿ ಸ್ನೇಹಿತರೆ, ಸಾಂಬಾರು ಎಷ್ಟು ರುಚಿ ಬಂದಿರುತ್ತೆ ಅಂತೇಳಿ ನೀವೇ ಖಂಡಿತವಾಗ್ಲೂ ಇನ್ನೊಂದು ಸಲ ಹೇಳ್ತೀರ. ಇದಕ್ಕಿನ್ನ ಏನಪ್ಪ ಅಂದರೆ ಹಸಿ ಸಾಂಬಾರು, ಇದು ಮಟನ್ಗೆ ಇದು ಚಿಕನ್ಗೆಲ್ಲ ಹಾಕಿ ಮಾಡ್ತಾರಲ್ವ ಹಸಿ ಸಾಂಬಾರು ಅಂತೇಳಿ, ಆ ರೀತಿ ಸಾಂಬಾರು ಹಾಗೆಯೇ ಸ್ವಲ್ಪ ಚಕ್ಕೆ ಲವಂಗ ಈ ರೀತಿಯಾಗಿ ಎಲ್ಲ ಗಸಗಸೆ ಇದೆಲ್ಲದನ್ನು ಮಸಾಲೆ ಇಟ್ಟು ಸಾಂಬಾರು ಮಾಡಿದ್ವಿ ಅಂತಂದರೆ ಇನ್ನೂ ರುಚಿ ಕೊಡ್ತಾ ಇರುತ್ತೆ, ಸಖತ್ತಾಗಿರುತ್ತೆ ಸ್ನೇಹಿತರೆ ಅದು ಸಾಂಬಾರು ಬಂದುಬಿಟ್ಟು. ಆ ಥರನೂ ನೀವು ಮಾಡೋ ಅಂಥವ್ರು ಟ್ರೈ ಮಾಡ್ಬೋದು ಸ್ನೇಹಿತರೆ. ನಾನು ಒಂದೊಂದು ಸಲ ಹಾಗೂ ಮಾಡ್ತೀನಿ, ಒಂದೊಂದು ಸಲ ಹೀಗೂ ಮಾಡ್ತಿರ್ತೀನಿ ಸ್ನೇಹಿತರೆ.
ಅಂದರೆ ಯಾವ ರೀತಿ ಅನ್ನಿಸ್ತಾ ಇರುತ್ತೆ ಆ ರೀತಿಯಾಗಿ ತುಂಬ ಯಾವ ರೀತಿ ಮಾಡಿದ್ರು ಅಂದ್ರೂ ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನಂತರದಲ್ಲಿ ಸಾಂಬಾರಿಗೆ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದು ಆಯಿತು. ಹಾಗೆಯೇ ಮುದ್ದೆನೂ ಬಿಸಿ ಬಿಸಿಯಾಗಿ ರೆಡಿ ಆಗ್ತಾಯಿದೆ ಸ್ನೇಹಿತರೆ. ಮುದ್ದೆ ಎಲ್ಲ ಹೊಂದಿಸ್ಕೊಂಡು ಚೆನ್ನಾಗಿ ಕೂಡಿಸ್ಕೊಂಡ್ಬಿಡ್ತೀನಿ. ನಂದು ಏನಪ್ಪ ಮುದ್ದೆ ಅಂತಂದರೆ ಒಂದು ಸಲ ಕೆಳಗಿಟ್ಕೊಂಡು ಕೂಡಿಸಿ ಮತ್ತು ಇನ್ನೊಂದು ಸಲ ಮೇಲಿಟ್ಟು ತಿರ್ಗೊಂದು ಸಲ ಬೇಯಿಸ್ಕೊಳ್ಬೇಕು, ಈ ರೀತಿಯಾಗಿಲ್ಲ ಸ್ನೇಹಿತರೆ. ಪರ್ಫೆಕ್ಟಾಗಿ ಮುದ್ದೆ ಮಾತ್ರ ಕರೆಕ್ಟಾಗಿ ಬಂದಿರುತ್ತೆ. ಎಷ್ಟು ಇದಕ್ಕೆ ಬೇಕೋ ಕರೆಕ್ಟಾಗಿ ಅಷ್ಟು ಹಿಟ್ಟು ಹಾಗೆಯೇ ಎಲ್ಲದು ನೋಡಿ ಎಷ್ಟೊತ್ತು ಕುದಿಸ್ಕೊಂಡ್ರೆ ಮುದ್ದೆ ಕರೆಕ್ಟಾಗಿರುತ್ತೆ. ಯಾವ ರೀತಿ ಇದು ಎಲ್ಲದು ಕರೆಕ್ಟಾಗಿ ಇದು ಮಾಡ್ಕೊಳ್ಳೋದ್ರಿಂದ ನಾನು ಏನು ಅಲ್ಲೊಂದು ಸಲ ತಿರ್ಗಿ ಒಂದು ಸಲ ಕೆಳಗೆ ತೊಗೊಂಡು ಈ ರೀತಿಯಾಗಿ ಎಲ್ಲ ಮಾಡೋದಿಲ್ಲ ಸ್ನೇಹಿತರೆ. ಕೆಲವೊಬ್ಬರಿಗೆ ಒಂದೊಂದು ಇರುತ್ತೆ, ಎಲ್ಲರೂ ಎಲ್ಲದರಲ್ಲೂ ಪರ್ಫೆಕ್ಟ್ ಅಂತ ಹೇಳೋದಕ್ಕಾಗೋದಿಲ್ಲ. ಕೆಲವೊಬ್ಬರಿಗೆ ಏನು ಮಾಡೋದಕ್ಕಾಗೋದಿಲ್ಲ. ಹೊಸ್ದಾಗಿ ಕಲಿಯೋಂಥವ್ರಿಗೆ ಹಾಗೆಯೇ ಸ್ವಲ್ಪ ಮಾಡಿ ಅಭ್ಯಾಸ ಇಲ್ಲದೆ ಇರೋಂಥವ್ರಿಗೆ ಸ್ವಲ್ಪ ಕಷ್ಟ ಆಗ್ತಾಯಿರುತ್ತೆ. ಅಂಥವ್ರು ಇನ್ನು ಎರಡೆರಡು ಸಲ ಇದನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಒಲೆ ಮೇಲೆ ಮಾಡ್ತಿದ್ವಿ ಅಂತಂದರೆ ಏನಾಗ್ತಿತ್ತಪ್ಪ ಅಂದರೆ ಆ ಒಲೆಯಲ್ಲಿ ಕೆಂಡ ಇರ್ತಿತ್ತಲ್ವ, ಅದ್ರ ಬಿಸಿಗೆ ಏನು ಮಾಡ್ತಿತ್ತು, ಮುದ್ದೆ ಎಲ್ಲ ಹೂವಿನ ಥರ ರೀತಿಯಲ್ಲಿ ಅರಳ್ಕೊಂಡು ಅದರ ಹಬೆಗೇನೆ ಚೆನ್ನಾಗಿ ಬೆಂದಿರ್ತಿತ್ತು ಸ್ನೇಹಿತರೆ. ಈ ಗ್ಯಾಸ್ ಇದರಲ್ಲಿ ಸ್ವಲ್ಪ ಕಷ್ಟನೇ ಅದು ಎಲ್ಲ. ಆದರೆ ನಾವು ಮಾಡುವಂಥ ವಿಧಾನ ರೀತಿಯಲ್ಲಿ ಇರುತ್ತೆ ಅಷ್ಟೇ. ಹಾಗೆಯೇ ನಾನು ಮುದ್ದೆ ಎಲ್ಲ ಕೆಳಗಡೆನೇ ಉಂಡ್ಕಟ್ಟುವಂಥದ್ದು. ಆದರೆ ಇತ್ತೀಚೆಗೆ ಏನು ಅನ್ನಿಸ್ತಾ ಇದೆಯಪ್ಪ ಅಂತಂದರೆ ಕಲ್ಲು ಮೇಲೆ ಮುದ್ದೆ ಉಂಡ್ಕಟ್ಟೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮೂರಲ್ಲೆಲ್ಲ ನಮ್ಮ ಮನೆಯಲ್ಲೆಲ್ಲ ನಾವು ಮುಂಚೆ ಎಲ್ಲ ಅದೇ ರೀತಿಯೇ ಮಾಡ್ತಿದ್ವಿ. ನಾವು ಏನು ಹಸಕಲ್ಲು ಅಂತೀವಲ್ವ, ಖಾರ ರುಬ್ಬುವಂಥ ಕಲ್ಲು, ಆ ಕಲ್ಲು ಮೇಲೇ ಮುದ್ದೆ ಉಣ್ಗಟ್ತಾ ಇದ್ದಿದ್ದು. ಮನೆ ಒಳಗಡೆನೇ ಅಡುಗೆ ರೂಮಲ್ಲೇ ಇರ್ತಿದ್ವಲ್ವ ಕಲ್ಲುಗಳೆಲ್ಲ, ಆ ರೀತಿಯಾಗಿ ಹೆಚ್ಚಿಗೆ ಮುದ್ದೆ ಮಾಡ್ತಾಯಿದ್ದಿದ್ದು. ಆ ರೀತಿಯಾಗಿದ್ದಾಗೆಲ್ಲ ಅಷ್ಟೇ ಸ್ನೇಹಿತರೆ. ಹಾಗಾಗಿ ನನ್ನ ಕೆಳಗಡೆ ಎಲ್ಲ ಮುದ್ದೆ ಎಲ್ಲ ಗಂಟಿಲ್ದಂಗೆ ಚೆನ್ನಾಗಿ, ಗಂಟು ಮಾತ್ರ ಇರೋದಿಲ್ಲ, ಚೆನ್ನಾಗೆಲ್ಲ ಕೂಡಿಸ್ಕೊಂಡು, ಯಾಕಂದರೆ ಅನ್ನ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಗಂಟಿರೋದಿಲ್ಲ. ಚೆನ್ನಾಗಿ ಮುದ್ದೆ ಎಲ್ಲ ಕೂಡಿಸ್ಕೊಂಡು ನಂತರದಲ್ಲಿ ಮೇಲೆ ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಉಂಡು ಕಟ್ಕೊಳ್ತೀನಿ ಸ್ನೇಹಿತರೆ. ಮುದ್ದೆನೂ ನಮ್ಮ ಮೂರು ಜನಕ್ಕೆ ಒಂದು ಚಿಕ್ಕ ಮುದ್ದೆ 4 ಆಗಿತ್ತು. ಎಲ್ಲರೂ ಕೂತ್ಕೊಂಡು ಊಟ ಮಾಡಿ ನಂತರದಲ್ಲಿ ಹಾಗೆಯೇ ಸ್ವಲ್ಪ ಹೊತ್ತು TV ನೋಡಿ ಹೀಗೆ ನಡೀತು ಸ್ನೇಹಿತರೆ ನಮ್ಮ ಭಾನುವಾರದ ದಿನಚರಿ ಬಂದ್ಬಿಟ್ಟು. ನಿಮಗೇನಾದರೂ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ, ಖಂಡಿತ ನಿಮಗೇನಾದರೂ ಇಷ್ಟ ಆಗಿತ್ತಂದರೆ ಅಷ್ಟೇ ಸ್ನೇಹಿತರೆ, ಇಷ್ಟ ಆಗಿಲ್ಲ ಅಂತಂದರೆ ಖಂಡಿತವಾಗೂ ಅದಕ್ಕೆ ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಹುಷಾರಿಲ್ಲದೆ ಇದ್ದಾಗ ನನ್ನ ಈ ದಿನಚರಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಸ್ನೇಹಿತರೆ. ಕೆಲವೊಬ್ಬರಿಗೆ ಇಷ್ಟನೂ ಆಗ್ಬೋದು, ಕೆಲವೊಬ್ಬರಿಗೆ ಇಷ್ಟ ಆಗದೇ ಇರ್ಬೋದು. ಅದಕ್ಕೆ ಏನು ಮಾಡೋದಕ್ಕಾಗೋದಿಲ್ಲ. ಎಲ್ರಿಗೂ ನಾವು ಇಷ್ಟ ಆಗಬೇಕು ಅಂತಲೇ ಏನಿಲ್ಲ ಸ್ನೇಹಿತರೆ. ಪರವಾಗಿಲ್ಲ ಸ್ನೇಹಿತರೆ. ಹಾಗೆಯೇ ನನ್ನ ದಿನಚರಿ ಯಾವ ರೀತಿ ಇತ್ತು ಅನ್ನೋದು, ಭಾನುವಾರದ ದಿನಚರಿ ನಮ್ಮದು ಯಾವ ರೀತಿಯಾಗಿತ್ತು ಅನ್ನೋದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಮಕ್ಕಳು ಎಲ್ಲ ಇರ್ತಾರಲ್ವ, ಹಾಗಾಗಿ ಸ್ವಲ್ಪ ಅವರನ್ನು ಎಲ್ಲ ಇದನ್ನು ವಿಡಿಯೋದಲ್ಲಿ ಇದನ್ನು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಅಷ್ಟರಲ್ಲಿ ಊಟನೂ ರೆಡಿ, ಮುದ್ದೆ ರೆಡಿ ಆಯಿತು. ಮುದ್ದೆಗೂ ಒಂದು ನಮಸ್ಕಾರ ಮಾಡ್ಕೊಳ್ಬೇಕು. ಅದು ನನಗೆ ಚಿಕ್ಕ ಹುಡುಗಿಯಿಂದನೂ ನಾನು ಮುದ್ದೆ ಮಾಡೋದು ಕಲ್ತಾಗ್ಲಿಂದನೂ ನನಗೆ ಬಂದಿರುವಂಥ ಅಭ್ಯಾಸ ಅದು. ಹಾಗಾಗಿ ನನಗೆ ಇವತ್ತಿಗೂ ಇನ್ನು ಮುಂದಕ್ಕೂ ಅದು ಯಾವಾಗಲೂ ಹಾಗೇ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಮೊಟ್ಟೆ ಎಲ್ಲ ರೆಡಿಯಾಗಿತ್ತು ನೋಡಿ ಸ್ನೇಹಿತರೆ. ಬೇಯಿಸಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಕಾಳು ಮೆಣಸಿನ ಪುಡಿ ಸ್ನೇಹಿತರೆ, ಪೆಪ್ಪರ್ ಪೌಡ್ರು, ಅದನ್ನು ಸ್ವಲ್ಪ ಎರಡನ್ನು ಮಿಶ್ರಣ ಮಾಡಿ ಈ ರೀತಿಯಾಗಿ ಮೊಟ್ಟೆ ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಹಾಕ್ಕೊಂಡು ಮಕ್ಕಳಿಗೆ ಕೊಟ್ವಿ ಅಂತಂದರೆ ತಿಂತಾರಲ್ವ, ಅದ್ರದಕ್ಕೆ ನೆಗಡಿ ಎಲ್ಲ ಕಡಿಮೆ ಆಗುತ್ತೆ, ಶೀತನೂ ಎಲ್ಲ. ಹಾಗಾಗಿ ಕೊಟ್ಟಿದ್ದೀನಿ. ನಂತರದಲ್ಲಿ ಸಾಂಬಾರು ಬಂದುಬಿಟ್ಟು ನೋಡಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ನೀವು ಒಂದು ಸಲ ಮಾಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಇಟ್ಬಿಟ್ಟು ಮಾಡಿ ತುಂಬಾ ರುಚಿಯಾಗಿರುತ್ತೆ ಮುದ್ದೆ. ಅದರಲ್ಲೂ ರಾಗಿ ಮುದ್ದೆ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಕಡಲೆಕಾಳು ಸಾಂಬಾರು. ಬನ್ನಿ ಸ್ನೇಹಿತರೆ ಊಟಕ್ಕೆ ಎಲ್ಲರೂ. ಹೊಗೆ ಬರ್ತಾಯಿದೆ ನೋಡಿ ಸಾಂಬಾರಿಂದ. ಈಗಲೂ ನೋಡಬೇಕು ನೋಡ್ತಾ ಇದ್ದರೆ ಇನ್ನೊಂದು ಸಲ ಊಟ ಮಾಡಬೇಕು ಅನ್ನಿಸ್ತಾ ಇದೆ. ಈಗ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಖಂಡಿತವಾಗ್ಲೂ ಅದು ಪ್ರತಿನಿತ್ಯ ಇದ್ದಿದೆ. ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ.